ಪೇಪರ್ ತರ್ಲಿಲ್ವಾ? ಪೇಪರ್ ಪೇಪರ್ ತರ್ಲಿಲ್ಲ. ಹೊಸಲ್ಲಿ ಯಾರು ತಂದು ಕೊಟ್ಟಿದ್ರು ಪೇಪರ್. ವೀಕ್ಷಕರೇ, ಪ್ರತಿ ಮಂಗಳವಾರ ಇಲ್ಲಿ ಮರಿಮೆಕ್ಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ tea hotel ಆರಂಭ ಆಗುತ್ತೆ. ವೆಂಕಟಾಚಲ ಅಂತೇಳಿ ಇಪ್ಪತ್ತು ವರ್ಷದಿಂದ ಟೀ ವ್ಯಾಪಾರ ಮಾಡ್ತಿದ್ದಾರೆ. ಟೀ ತುಂಬಾ ಚೆನ್ನಾಗಿರುತ್ತೆ. ನಾನು ಟೀ ಕುಡ್ತೀನಿ. ಪ್ರತಿ ಮಂಗಳವಾರ ಎ ಪಿ ಎಂ ಸಿ ಯಾರ್ಡಲ್ಲಿ, ತುಮಕೂರಿನ ಎ ಪಿ ಎಂ ಸಿ ಯಾರ್ಡಲ್ಲಿ ವಾರಕ್ಕೊಂದ್ಸಲಿ ಹೋಟೆಲ್, tea hotel. ಯಜಮಾನ್ರೆ, ಟೀ ಚೆನ್ನಾಗಿರುತ್ತಾ? ಹಾ, ಇದು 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 ಮಾತು. ಯಜಮಾನ್ರೆ, ಟೀ ಕುಡ್ದಿದ್ದೀರಾ ನೀವು ಇಲ್ಲಿ?
ಇನ್ನೂ ಇಲ್ಲ.
ಈಗ ಕುಡಿತಾ ಇದ್ದೀರಾ? ಹಾ, ಕುಡೀರಿ ಕುಡೀರಿ. ಅದು ಇಪ್ಪತ್ತು ವರ್ಷದ ಪಳಗಿರೋದ್ ಕೈ ಅಲ್ವಾ, ಹಂಗಾಗಿ
ಇಪ್ಪತ್ತು ಹಾಕಿದ್ದೀನಿ ಅಲ್ಲಿ.
ಕೊಡಿ ಯಜಮಾನ್ರಿ, ಕೊಡಿ. ಇಲ್ಲ, ಕುಡ್ದೆ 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 ಜಾಸ್ತಿನೇ ಕುಡಿ ಸ್ವಲ್ಪ ಹೊರಗೆ. ಯಾವ ಊರು ಯಜಮಾನ್ರೆ?
ಹಾಂ, ನಮ್ದು ಕ್ಯಾಸಂದ್ರ.
ಯಾವ ಊರು? ಕ್ಯಾಸಂದ್ರನಾ? ಎಷ್ಟು, ಒಂದು ಎಪ್ಪತ್ತು ವರ್ಷ ನಿಮ್ಗೆ?
ಜಾಸ್ತಿ ಆಗಿದೆ,
ಜಾಸ್ತಿ ಆಗಿದೆ, ಎಂಬತ್ತು ವರ್ಷ. ಹಾ, ಸರಿ ಸರಿ, ಕುಡೀರಿ ಕುಡೀರಿ ಕುಡೀರಿ.
ಇಪ್ಪತ್ತು ಇಪ್ಪತ್ತೇಳು ನಡೀತಾ ಇದೆ.
ನೀರು ಕುಡ್ದು ಕುಡಿಬೇಕಾಯ್ತು. ವೀಕ್ಷಕರೇ, ಟೀ ಮಾಡೋದು ಕೂಡ ಒಂದು ಕರಕುಶಲ ಕ್ರಿಯೆ. ಟೀ ಮಾಡ್ಬೇಕಾದ್ರೆ ದೇಹ ಮನಸ್ಸೆಲ್ಲ ಬರೀ ಟೀ ಮೇಲೆ ಇರುತ್ತೆ.
ಲೋಟ ಕೊಡಿ, ಯಾರು ಕಡೆ.
ಹಂಗಾಗಿ ಟೀ ಮಾಡುವುದು ಕೂಡ ಒಂದು ಕರಕುಶಲ ಕ್ರಿಯೆ. ಅವ್ರು ಯಾವ್ದು ಸಹ ಯೋಚನೆ ಮಾಡಂಗಿಲ್ಲ, ಬರೀ ಟೀ ಮೇಲೆ ಜಾಸ್ತಿ ಅವರ ದೃಷ್ಟಿ ಇರುತ್ತೆ. ಎಷ್ಟ್ ಜನ ಮಕ್ಕಳು ತಾತಾರ ನಿಮ್ಗೆ?
ನನಗೆ ಮೂವರು ಒಬ್ಬ ತೀರೋದ, ಇಬ್ಬರವ್ರೆ.
ಹಾ ಹಾ ಹಾ, ಇಬ್ಬರವರ. ಜೀವನಕ್ಕೆ ಏನ್ ಮಾಡ್ತೀರಾ?
ಜೀವನ ಆರ ಇದು ಜೀವನ ಆರಂಭ ಮಾಡ್ತೀವಲ್ಲ.
ಹಾ ಹಾ, ಆರಂಭ ಮಾಡ್ತೀರಾ?
ಹ್ಞೂ,
ಜಮೀನ್ ಐತಾ? ಹಾ, ಹೌದಾ?
ಎರಡೂವರೆ ಎಕರೆ ಐತೆ
ಏನ್ ರಾಗಿ ಹಾಕ್ತೀರಾ, ಏನ್ ಹಾಕ್ತೀರಾ?
ರಾಗಿ.
ರಾಗಿ. ಯಾವ ಮಳೆ ಇದು ಈಗ?
ಇದು ಮಿಕ್ಸರಿ ಮಳೆ
ಹ ಹಾ, ರೋಹಿಣಿ ಮುಗೀತಲ್ವಾ? ಮೃಗ ಮೃಗಶಿರ ಮಳೆ.
ಸ್ವಲ್ಪ ಸಕ್ಕರೆ ಹಾಕಿ ಕಮ್ಮಿ ಆಗಿದೆ.
ನೋಡಿ ಎಂತ ಮಾಹಿತಿ ಕೊಟ್ರಿ. ಮಳೆ ರೋಹಿಣಿ ಆದ್ಮೇಲೆ ಮೃಗಶಿರ.
ಹಾಂ, ಒಂದು ಸ್ವಲ್ಪ ಸಕ್ಕರೆ ಹಾಂ ಸರಿ ಸಾಕು. ಮಳೆ ಚೆನ್ನಾಗಾಗ್ತದೆ ಸ್ವಾಮಿ.
ಹೌದಾ? ಹ್ಮ್. ಈ ಮಳೆ ಚೆನ್ನಾಗಾಗುತ್ತಾ?
ಹ್ಞೂ,
ಹ್ಮ್. ರೋಹಿಣಿ ಮಳೆ ಯಾಕೋ ಆಗ್ಲಿಲ್ಲ ಸರಿಯಾಗಿ ಅಲ್ವಾ?
ರೋಹಿಣಿ ಆಯಿತು.
ಆಯ್ತಾ? ಓ, ಈ ಮಳೆನೂ ಆಗ್ಬೇಕು ಅಲ್ವಾ?
ಹಾಂ, ಮೊನ್ನೆ ಬಿಟ್ಟಿದೆ.
ಸರಿ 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 ಅಲ್ವಾ? ಯಾ- ರಾಗಿ ಯಾವಾಗ ಹಾಕ್ಬೋದು? ಈ ಮಳೆ ಅಲ್ದಲೇ ಹಾಕ್ಬೋದಾ?
ಇನ್ನು ದೊಡ್ಡ ಮಳೆಗೆ ಹಾಕೋದು.
ಹೌದಾ? ಇನ್ನೂ ಒಂದೆರಡು ಮಳೆ ಬರ್ಬೇಕು.
ಹ್ಞೂ, ಎಲ್ಲ ಹಿಂದಿನ ಕಾಲದಾಗ ಆದ್ರಿ ಮಳೆಗೆ ಎಲ್ಲ ಚೆಲ್ಬಿಡೋದು.
ಹಾ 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 ಹಾ.
ಇವಾಗ
ಪರವಾಗಿಲ್ಲ, ಈ ವರ್ಷ ಸ್ವಲ್ಪ ಮಳೆ ಬೇಗನೆ ಬಂದಿದೆ ಅಲ್ವಾ? ಸ್ವಲ್ಪ ಆರಂಭ ಬೇಗನೆ ಆಗಿದೆ ಅಲ್ವಾ?
ಹ್ಞೂ,
ಬೇಸಿಗೆ ಎಲ್ಲೂ ಕಾಣ್ಲಿಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ. ನಿಮ್ದು ಯಾವ ಊರು ಸ್ವಾಮಿ?
ಇದೇ ಇದೇ ಊರು.